ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ಹಲವು ವಿವಾದ ಗೊಂದಲಗಳ ನಡುವೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಪ್ರಾರಂಭವಾಗಿದೆ. ಅದರಂತೆ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಕರೂರು ಹೋಬಳಿಯಲ್ಲಿ ಬರುವ ಅನೇಕ ಗ್ರಾಮಗಳಲ್ಲಿ ಜಾತಿ ಸಮೀಕ್ಷೆ ಆರಂಭವಾಗಿದೆ. ಈಗಾಗಲೇ ರಾಜ್ಯಾದ್ಯಂತ ಜಾತಿ ಸಮೀಕ್ಷೆ ಪ್ರಾರಂಭವಾಗಿದ್ದು, ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕು ಕರೂರು ಹೋಬಳಿಯಲ್ಲಿ ಬರುವ ಅನೇಕ ಗ್ರಾಮಗಳಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಬಳ್ಳಾರಿ, ಮಾನ್ಯ ತಹಶೀಲ್ದಾರ್ ಸಿರುಗುಪ್ಪ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರ ಆದೇಶದಂತೆ ಬೂದುಗುಪ್ಪ ಗ್ರಾಮ ಮತ್ತು ಸಿರುಗುಪ್ಪ ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಸದರಿ ಸಮೀಕ್ಷೆ ಪ್ರಾರಂಭವಾಗಿದೆ. ಆದ್ದರಿಂದ ಸಾರ್ವಜನಿಕರು ಅಗತ್ಯ ದಾಖಲೆಗಳಾದ ration card, Aadhaar card, voter I D ದಾಖಲೆಗಳನ್ನು ಸಮೀಕ್ಷೆದಾರರಿಗೆ ತೋರಿಸಿ ವಿವರವನ್ನ ನೀಡುವಂತೆ ಕಂದಾಯ ಇಲಾಖೆಯ ನಿರೀಕ್ಷಕರಾದ ಶ್ರೀ ಹನುಮಂತಪ್ಪ ಪಿ ತಿಳಿಸಿದ್ದಾರೆ. ಬೋದುಗುಪ್ಪ ಗ್ರಾಮ ಆಡಳಿತಾಧಿಕಾರಿಗಳಾದ ಶ್ರೀ ಎಚ್ ದೇವರಾಜ್ ಹಾಗೂ ಸಮೀಕ್ಷೆದಾರರಾದ ಲಿಂಗಪ್ಪ, ಶ್ರೀಮತಿ ಸೀತವ್ವ, ಶಿಲ್ಪಾ ಹಾಗೂ ಕಿಶೋರ್ ಕುಮಾರ್ ಸದರಿ ಗ್ರಾಮದಲ್ಲಿ ಸಮೀಕ್ಷೆ ಕಾರ್ಯದಲ್ಲಿ ಹಾಜರಿದ್ದಾರೆ ಮತ್ತು ಊರಿನ ಮುಖಂಡರಾದ ವಿಶ್ವನಾಥ್ ಸಾಹುಕಾರ್, ಎರಿಗೌಡ, ಮಲ್ಲಂಗ ಸಾಬ್ ಉಪಸ್ಥಿತರಿದ್ದರು. Rangabhoomi news Ballari, nine four eight one nine four one triple nine.
ಹಾಗೂ ಸಿರುಗುಪ್ಪ ತಾಲೂಕಿನ ಎಲ್ಲ ಸಾರ್ವಜನಿಕ ರೈತ ಬಾಂಧವರು ಸದರಿ ಸಮೀಕ್ಷಾ ಕಾರ್ಯದಲ್ಲಿ ತಮ್ಮ ತಮ್ಮ ಮನೆಗಳಿಗೆ ನಮ್ಮ ಸಮೀಕ್ಷೆದಾರರು, ಶಿಕ್ಷಕರು ಬರ್ತ ಬರ್ತಾರೆ. ಅವರ ಜೊತೆಗೆ ನಮ್ಮ ಸಮೀಕ್ಷೆ ಮಾಡೋಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ration card, voter I D ಮತ್ತು ಆಧಾರ್ ಕಾರ್ಡ್ ಹಾಗೂ ಜಾತಿ ಪ್ರಮಾಣ ಪತ್ರ ಇವುಗಳನ್ನು ತಾವುಗಳು ಸಮೀಕ್ಷೆದಾರರು ಬಂದಾಗ ಕಡ್ಡಾಯವಾಗಿ ತೋರಿಸಿ ಅಗತ್ಯವಾದ ವಿವರವನ್ನು ಸಮೀಕ್ಷೆದಾರರು ಕೇಳಿದ ಪ್ರಶ್ನೆಗಳಿಗೆ.
ನಾನು ಬೂದುಂಪ ಗ್ರಾಮಕ್ಕೆ ಬಂದಿದ್ದು, ಅದರಲ್ಲಿ ಆ, ಊರಿನ ಹಿರಿಯರು ಮತ್ತು ಊರಿನ ಜನರು ಎಲ್ಲರೂ ನಮಗೆ ತುಂಬಾ ಸಹಕಾರ ನೀಡುತ್ತಿದ್ದು, ಹಾಗೆ ಎಲ್ಲಾ ಗಣಿತದಾರರಿಗೂ.
ದೇವರಾಜ್ ಸರ್ ಸಹ ಬಂದಿದ್ರು. ಕರ್ನಾಟಕ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತಿನ ಈ ದಿನ ಬೂದುಗುಪ್ಪ ಗ್ರಾಮದಲ್ಲಿ ಸಮೀಕ್ಷೆ ನಡೆಸಿದ್ರು.
ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ರಂಗಭೂಮಿ ನ್ಯೂಸ್.